ಸರ್ ನಮಸ್ಕಾರ, ಅದು ಜಮೀನು ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಕಳಿಸಿದ್ರಲ್ಲ, ಸೇಲ್ಗಿದೆಯಾ?
ಹಾಂ, ಸೇಲ್ಗಿದೆ ಸರ್.
ಎಷ್ಟು ಎಕರೆ ಇದೆ ಅದು?
ಅದು 1 ಎಕರೆ ಇದೆ ಸರ್.
ಎಷ್ಟೇ ಒಬ್ಬರ ಹೆಸರಲ್ಲಿದೆಯಾ, ಜೇಂಟ್ ಇದೆಯಾ?
ಒಬ್ಬರ ಹೆಸರಿದೆ ಸರ್.
ಆ ಜಮೀನಲ್ಲಿ ಏನೇನು ಬೆಳೀತಾ ಇದ್ರಿ ಇವಾಗ ಪ್ರೆಸೆಂಟು?
ಅದು ಹತ್ತಿ, ಜೋಳ, ಹೆಸರು, ತೊಗರಿ.
ಹಾಂ. ಬೋರ್ವೆಲ್ ಏನಿಲ್ವ ಅಲ್ಲಿ?
ಬೋರಲ್ಲಿ ಇಲ್ಲ ಸರ್. ನಮ್ಮ ಜಮೀನಲ್ಲಿಲ್ಲ, ಪಕ್ಕದ ಜಮೀನಲ್ಲಿ ಇದೆ.
ಕರೆಂಟ್ ಸಪ್ಲೈ ಹತ್ರ ಐತೆ ಅದಕ್ಕೆ ಜಮೀನಿಗೆ?
ಹಾಂ, ಇದೆ ಸರ್.
ಊರಿಂದ ಎಷ್ಟು ದೂರ ಆಗುತ್ತೆ ಜಮೀನು?
ಸರ್, ಅದು ಟಾಣಗುಂದಿ ಗ್ರಾಮಕ್ಕೆ ಸೇರ್ತದೆ.
ಹ್ಞೂ.
ಅಲ್ಲಿಂದ 4 ಕಿಲೋಮೀಟ್ರ್ ಆಗ್ತದೆ.
ಅದು ತಾಲೂಕ ಏನು ಗ್ರಾಮನ?
ಹ್ಞೂ, ಗ್ರಾಮ ಸರ್. Yadgiri ಜಿಲ್ಲೆದಿಂದ 13 ಕಿಲೋಮೀಟ್ರ್ ಆಗ್ತದೆ ಸರ್.
ಹೋಬಳಿ ಯಾವ್ದು ಬರ್ತಾ ಹೊಲಕ್ಕೆ, ಜಮೀನಕ್ಕೆ?
ಟಾಣಗುಂದಿ ಬರ್ತದೆ ಗ್ರಾಮ.
ಅಲ್ಲ, ಆ ಜಮೀನಕ್ಕೆ ಹೋಬಳಿ ಯಾವ್ದು ಬರುತ್ತೆ?
ಹೋಬಳಿ ಅಂದ್ರೆ ಗೊತ್ತಿಲ್ಲ ಸರ್ ನನಗೆ.
ತಹಸೀಲ್ ಆಫೀಸ್ ಯಾವ್ದು ಬರುತ್ತೆ ಅದಕ್ಕೆ?
ಅದೇ Yadgiri ಬರ್ತದೆ ಸರ್.
Yadgiri.
ಹ್ಞೂ.
ಜಮೀನ್ ಮೇಲೆ ಲೋನ್ ಏನಾರು ತೊಗೊಂಡ್ರೆ ಬ್ಯಾಂಕಲ್ಲಿ ಏನಾರ?
ಹ್ಞೂ, ಇಲ್ಲ, ತೊಗೊಂಡಿಲ್ಲ ಸರ್.
ಲೋನ್ ಏನಿಲ್ವಾ?
ಹ್ಞೂ, ಇಲ್ಲ ಸರ್.
ಏನು ಹೇಳ್ತೀರಿ ಇವಾಗ ರೇಟ್ ಅದಕ್ಕೆ?
ಅದಕ್ಕೆ 7.5 ಲಕ್ಷ ಹೇಳ್ತೀವಿ ಸರ್.
ಒಂದು ಎಕರೆಗೆ?
ಹ್ಞೂ.
7.5 ಲಕ್ಷ.
ಹ್ಞೂ, ನಾವು
ಎಲ್ಲಿ ಎಲ್ಲಿ Location ಈಗ ಅದು?
ಅದು Location ಇರೋದು Yadgiri ಜಿಲ್ಲೆದಿಂದ 13 ಕಿಲೋಮೀಟ್ರ್ ದೂರದಲ್ಲಿದೆ ಸರ್.
ಯಾವ ಊರು?
ಟಾಣಗುಂದಿ ಗ್ರಾಮ.
ತಾನಗುಂದು ಗ್ರಾಮನಾ?
ಹ್ಞೂ.
ಹ್ಞೂ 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 ಫೈನಲ್ ಅಂದರೆ ಎಲ್ಲಿ ಗಂಟೆ ಆಗುತ್ತೆ ರೇಟ್ ಅದು?
ಫೈನಲ್ ಅಂದರೆ 7 ಲಕ್ಷ ಬಂದರೆ ಬಿಟ್ಟು ಕೊಡ್ತೀನಿ ಸರ್.
ಎಷ್ಟು?
7.
7 ಲಕ್ಷ.
ಹ್ಞೂ.
ಟ್ರಾನ್ಸ್ಫರ್ ಆಗುತ್ತಲ್ಲ ತೊಗೊಂಡ್ರೆ, ಅಸಲು ಏನು ತೊಂದರೆ ಏನಿಲ್ಲಲ್ಲ ಮತ್ತೆ ಇರೋರು ಜೆಂಟು ಏನಾರು ಆ ಥರ?
ಹ್ಞೂ, ಏನು ತೊಂದರೆ ಇಲ್ಲ ಸರ್. ಅದು ನಮ್ಮ ಅಪ್ಪನ ಹೆಸರಲ್ಲಿದೆ, ನಮ್ಮಪ್ಪ ಸ್ವಲ್ಪ ತೀರ್ಕೊಂಡಿದ್ದಾರೆ.
ಹಾಂ.
ಅದು ನನ್ನ ಹೆಸ್ರಲ್ಲಿಗಿನ ಮಾಡ್ಕೋಬೇಕೇನ ಇನ್ನೊಬ್ರಿಗೆ ಟ್ರಾನ್ಸ್ಫರ್ ಮಾಡ್ಬೇಕಾದ್ರೆ?
ಹಾಂ, ಮತ್ತೆ ಅದು ಹೆಂಗೆ ಫಸ್ಟ್ ನಿಮ್ಮ ಹೆಸ್ರು ಮಾಡಿಸ್ಕೊಂಡು ಮಾಡ್ತೀರಾ, ಹೆಂಗೆ ಡೈರೆಕ್ಟ್ ಟ್ರಾನ್ಸ್ಫರ್ ಮಾಡ್ತೀರಾ?
ಹ್ಞೂ ಹ್ಞೂ, ಡೈರೆಕ್ಟ್ ಆದರೆ ಡೈರೆಕ್ಟ್ ಮಾಡ್ತೀನಿ, ಇಲ್ಲಾಂದ್ರೆ ನನ್ನ ಹೆಸ್ರಿಗೆ ಮಾಡ್ತೀನಿ, ಆಮೇಲೆ ಅವ್ರಿಗೆ ಮಾಡ್ತೀನಿ.
ಬಟ್ ಏನು ತಕರಾರು ಆ ಥರ ಏನು ತೊಂದರೆ ಏನಿಲ್ಲಲ್ಲ ಅದಕ್ಕೆ ಜಮೀನಿಗೆ?
ಹಾಂ, ಆ ಕಡೆ ಏನಿಲ್ಲ ಸರ್, ಆ ಥರ ತಕರಾರಿಲ್ಲ.
ಹ್ಞೂ ಹ್ಞೂ ಮತ್ತೆ ಅಡ್ವಾನ್ಸ್ ಕೊಟ್ಟ ಮೇಲೆ ಆ ಥರ ಏನೋ ಪ್ರಾಬ್ಲಮ್ ಬಂದರೆ ಮತ್ತೆ ರಿಸ್ಕ್ ಆಕತ್ತದ, ಅದಕ್ಕೆ ಕೇಳಿದೆ.
ಇಲ್ಲ ಸರ್, ಆ ಥರ ಏನಿಲ್ಲ.
ಹ್ಞೂ ಸರಿ, ವೀಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಚಾನಲ್ ಕಡೆಯಿಂದ ಬಂದು ನೀವು ಆದಷ್ಟು ಸ್ವಲ್ಪ ಕಡಿಮೆ ಮಾಡಿಕೊಡ್ರಿ.
ಹಾಂ, ಆಯ್ತು sir.
Okay, thank you sir.
ಹ್ಞೂ
Sir, ಇದು ಚಾರ್ಜಸ್ ಆಗುತ್ತೆ 300 ರೂಪಾಯಿ.
ಹ್ಞೂ ಆಯ್ತು.
ಇದನ್ನು. ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತೊಗೋಬೇಕಂದ್ರೂ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ಪೇ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ನೇರವಾಗಿ ಗಾಡಿ ಇರುವ ಜಾಗಕ್ಕೆ ಹೋಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದರೆ ಮಾತ್ರ ಗಾಡಿ ತೊಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.